ತಂಗಿ ಸನ್ನಿಧಿ, ನಾನು ಎಂತಹ ತಪ್ಪು ಮಾಡಿಬಿಟ್ಟೆನಮ್ಮ, ಎಂತಹ ತಪ್ಪು ಮಾಡಿಬಿಟ್ಟೆ.
ಯಾಕಣ್ಣ ಏನಾಯ್ತು?
ನಿನ್ನ ಅಕ್ಕ ಸುಮಂಗಲ ಒಂದು ಒಳ್ಳೆಯ ಹಸಿರು ಸೀರೆ ತೆಗೆದುಕೊಂಡು ಬಾರಣ್ಣ ಅಂತ ಹೇಳಿದ್ದಳಮ್ಮ. ದುರಾದೃಷ್ಟಕ್ಕೆ ನನ್ನ ಹತ್ತಿರ ಹಣವಿಲ್ಲದ ಕಾರಣ ಬರಿಗೈಯಿಂದ ಬಂದು ಬಿಟ್ಟೆನಮ್ಮ, ಬರಿಗೈಯಿಂದ ಬಂದು ಬಿಟ್ಟೆ.
ಹೋಗ್ಲಿ ಬೇಡಣ್ಣ, ಅದಕ್ಕೇನಾಯ್ತು? ಮತ್ತೆ ತಂದು ಕೊಟ್ರಾಯ್ತು. ಇಲ್ಲಾಂದ್ರೆ ಹೇಗಿದ್ರು ನನ್ನ ಬರ್ತಡೆಗೆ ಒಂದು ಸೀರೆ ತಂದಿದೆಯಲ್ಲ, ಅದನ್ನೇ ಅಕ್ಕನಿಗೆ ಕೊಟ್ರಾಯ್ತು.
ಅಷ್ಟೇ ಮಾಡಿದರೆ ಆಯ್ತು ಬಿಡಮ್ಮ. ತಂಗಿ ಸನ್ನಿಧಿ, ನಿನ್ನ ಅಕ್ಕ ಸುಮಂಗಲಳ ಗಂಡ ಧರ್ಮದೇವರು ಇತ್ತ ಕಡೆನೆ ಬರ್ತಿದ್ದಾಗೆ ಕಾಣ್ತಿದೆ. ಹಾಗೋ ನೋಡಮ್ಮ ಅಲ್ಲಿ. ನಮಸ್ಕಾರ ಮಾವನವರಿಗೆ.
ನಮಸ್ಕಾರ ಸುಮಂತ, ಸನ್ನಿಧಿಯನ್ನು ಧಾರವಾಡದಿಂದ ಕರೆದುಕೊಂಡು ಬಂದಿಯೇನಪ್ಪ?
ಹೌದು ಮಾವ, ತಂಗಿ ಸನ್ನಿಧಿಯ ಪರೀಕ್ಷೆ ಮುಕ್ತಾಯವಾಯಿತು, ಅದಕ್ಕೆ ಊರಿಗೆ ಕರೆದುಕೊಂಡು ಬಂದಿದ್ದೇನೆ. ತಂಗಿ ಸನ್ನಿಧಿ, ನಮಸ್ಕಾರ ಮಾಡಮ್ಮ ನಿಮ್ಮ ಮಾವನವರಿಗೆ.
ನಮಸ್ಕಾರ ಮಾವ.
ನಮಸ್ಕಾರ ನಮ್ಮ, ಪರೀಕ್ಷೆ ಚೆನ್ನಾಗೇ ಬರ್ದಿಯೇನಮ್ಮ?
ಓ, ಚೆನ್ನಾಗಿ ಬರ್ದಿದ್ದೀನಿ ಬಾವ. ಪ್ರತಿ ಸರಿದಂತೆ ಈ ಸರಿ ಕೂಡ ನನ್ನ ರಿಸಲ್ಟ್ ಫಸ್ಟ್ ಕ್ಲಾಸಲ್ಲಿ ಬರಲಿ ಅಂತ ಆಶೀರ್ವಾದ ಮಾಡು ಮಾವ.
ಎದ್ದೇಳು ಸನ್ನಿಧಿ, ಎದ್ದೇಳು. ಆ ತಂದೆ ಮೌನೇಶ್ವರನ ಕೃಪಾ ಆಶೀರ್ವಾದ ಸದಾ ನಿನ್ನ ಮೇಲೆ ಇರಲಿ.
ಮಾವ, ಮೊದಲು ನನ್ನ ತಂಗಿ ಸುಮಂಗಲಳನ್ನು ನೋಡುವ ಆಸೆಯಾಗಿದೆ. ನಡೆಯಿರಿ ಮಾವ, ಮನೆಗೆ ಹೋಗಿ ನನ್ನ ತಂಗಿಯನ್ನು ಮಾತನಾಡಿಸೋಣ.
ಹೌದು ಮಾವ, ನನ್ನ ಅಕ್ಕನನ್ನು ನೋಡಬೇಕು ಅಂತ ನನ್ನ ಮನಸ್ಸು ಎಷ್ಟೊಂದು ಹಾತೊರಿತಾ ಇದೆ ಗೊತ್ತಾ? ನಡಿ ಮಾವ, ಮನೆಗೆ ಹೋಗೋಣ.
ಸನ್ನಿಧಿ, ಸುಮಂತ,
ಯಾಕೆ ಮಾವ ನಿನ್ನ ಕಣ್ಣಲ್ಲಿ ನೀರು? ಯಾಕೆ? ನನ್ನ ಅಕ್ಕ ಸುಮಂಗ್ಲ ಏನಾದ್ರೂ ನಿಮಗೆ ಎದುರು ವಾದಿಸ್ದ ಅಥವಾ ಏನಾದ್ರೂ ನಿಮಗೆ ನಿಂದನೆ ನುಡಿಗಳನ್ನ ಆಡಿದ್ಲ?
ಹಾಗೇನಾದರೂ ಇದ್ದರೆ ಹೇಳು ಮಾವ, ಅವಳಿಗೆ ನಾನು ಸರಿಯಾದ ಪಾಠ ಕಲಿಸುತ್ತೇನೆ.
ಇನ್ನೆಲ್ಲಿ ನೀನು ಅವಳಿಗೆ ಪಾಠ ಕಲಿಸುವುದು ಸುಮಂತ? ನಿಮ್ಮಿಂದ ಸಾಧ್ಯವಿಲ್ಲವಪ್ಪ, ಸಾಧ್ಯವಿಲ್ಲ.
ಏನ್ ಮಾವ, ನೀನೇನ್ ಹೇಳ್ತಾ ಇದೀಯ ಅಂತ ನನಗೊಂದು ಅರ್ಥವಾಗ್ತಾ ಇಲ್ಲ. ಏನ್ ಮಾವ ನಿನ್ನ ಮಾತಿನ ಅರ್ಥ?
ಮಾವ, ನನ್ನ ತಂಗಿ ಸುಮಂಗಲ ಮನೆಯಲ್ಲಿದ್ದಾಳೆ ತಾನೆ ಮಾವ, ನಡೆರಿ ಅವಳನ್ನೇ ಹೋಗಿ ವಿಚಾರಿಸಿದ್ರಾಯ್ತು.
ಇನ್ನೆಲ್ಲಿ ಮನೆ ಒಳಗೆ ಹೋಗಿ ನಿನ್ನ ತಂಗಿಯನ್ನು ಕೇಳುವುದು ಸುಮಂತ, ಇನ್ನೆಲ್ಲಿ ಕೇಳುವುದು?
ಅಂದ್ರೆ ನನ್ನ ಅಕ್ಕ ಸುಮಂಗ್ಲ
ಸತ್ತು ಹೋದಳಮ್ಮ ನಿನ್ನ ಅಕ್ಕ, ಸತ್ತು ಹೋದಳು.
ಸುಮಂಗಲ!
ಮಾವ ನೋಡಿ, ನನ್ನ ಅಕ್ಕ ಸುಮಂಗ್ಲ ಸತ್ತು ಹೋದ್ಲ ಅಂತ ನನ್ನ ಮುಂದೆ ಸುಳ್ಳು ಹೇಳ್ಬೇಡಿ. ನಿಜ ಹೇಳಿ ಮಾವ, ನಿಜ ಹೇಳಿ.
ಸನ್ನಿಧಿ ಸುಮಂತ, ಸತ್ಯವಾಗಲು ನಿಜವನ್ನೇ ಹೇಳುತ್ತಿದ್ದೇನೆಪ್ಪ. ಅದು ಏನಾಯಿತು ಎಂದರೆ, ಶಿವರಾಮ ಕುಸ್ತಿಗೆ ಎಂದು ಹೋದ ನಂತರ ನಾನು ಸುಮಂಗಲ ಸಂತೋಷದಿಂದ ಇರುವಾಗ, ರೀ ನನಗೆ ಮಲ್ಲಿಗೆ ಹೂವು ಮುಡಿದು ಹಸಿರು ಬಳೆ ಇಟ್ಟುಕೊಳ್ಳುವ ಆಸೆ ಆಗಿದೆ, ತಂದು ಕೊಡುವಿರ ಎಂದು ಕೇಳಿದಳು. ನಾನು ಮಲ್ಲಿಗೆ ಹೂವು ಹಸಿರು ಬಳೆ ತರುವುದರೊಳಗೆ ಪೇಟೆಗೆ ಹೋಗಿ ಮರಳಿ ನೋಡಿದರೆ ಸುಮಂಗ್ಲನ ಹೆಣ ಪೊಲೀಸರ ಶಿವರಾಮನ ಕೈಗೆ ಪೊಲೀಸರ ಬೇಡಿ ಹಾಕಿತು. ಇಷ್ಟೇ ಸುಮಂತ ನಡೆದದ್ದು ಇಷ್ಟೇ. ಇದರಲ್ಲಿ ಏನೋ ಮೋಸವಿದೆವೆಂದು ನನಗೆ ತಿಳಿದಿಲ್ಲ ಸುಮಂತ, ತಿಳಿದಿಲ್ಲ.
ಎಲೆ ವಿಧಿಯೇ, ಈಗಲಾದರೂ ಸಂತೋಷವಾಯಿತೇ ನಿನ್ನ ಮನಕ್ಕೆ? ನನ್ನೆರಡು ಕಣ್ಣುಗಳೆಂದು ನನ್ನ ತಂಗಿಯರನ್ನು ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡಿಕೊಂಡು ಬಂದಿದ್ದೆ. ಅದಕ್ಕೆ ನನಗಿದ್ದ ಎರಡು ಕಣ್ಣುಗಳಲ್ಲಿ ಒಂದು ಕಣ್ಣಾದ ನನ್ನ ತಂಗಿ ಸುಮಂಗಲ ನನ್ನಿಂದ ಕಿತ್ತುಕೊಂಡು ದೂರ ಮಾಡಿದೀಯ ತಂದೆ, ದೂರ ಮಾಡಿದೀಯ. ತಂಗಿ ಸುಮಂಗಲ, ನೀನು ಸಾಯುವಾಗ ನಿನಗೆ ಒಬ್ಬ ಅಣ್ಣ ಒಬ್ಬ ತಂಗಿ ಇದ್ದಾಳೆ ಎನ್ನುವ ನೆನಪಿಗೆ ಸಹ ಬರಲಿಲ್ಲವೇ ತಂಗಿ ಸುಮಂಗಲ? ಸುಮಂಗಲ, ಈಗ ನೀನು ನಮ್ಮನ್ನೆಲ್ಲರನ್ನು ಹಗಲಿ ಹೊರಟು ಹೋದೆಯ ತಂಗಿ, ಹೊರಟು ಹೋದೆಯ.
ತಂದೆ ತಾಯಿಗಳಿಲ್ಲದೆ ತಬ್ಬಲಾಗಿರುವ ನಮ್ಮನ್ನ ಮುದ್ದಾಗಿ ಬೆಳೆಸಿದ ನನ್ನನ್ನ ತವರಿನ ಕೀರ್ತಿ ತರುವಂತ ತಂಗಿರು ನೀವಾಗ್ರಿ ಅಂತ ಎಷ್ಟೊಂದು ಆಸೆ ಇಟ್ಟುಕೊಂಡ ನನ್ನನ್ನ ಆಶೆ ಗೊಬ್ಬರದ ಕನಸೆಲ್ಲ ನುಚ್ಚು ನೂರಾಗಿ ಹೋಯ್ತಕ್ಕ, ನುಚ್ಚು ನೂರಾಗಿ ಹೋಯ್ತು.
ಮಾವ, ಒಂದು ಮಾತು ಮಾತ್ರ ಸತ್ಯ, ನನ್ನ ತಂಗಿಯ ಸಾವಿಗೆ ಕಾರಣನಾದವರು ನೀವೇ ಎಂದು ಏನಾದರೂ ಗೊತ್ತಾದರೆ ಅಂದೇ ನಿನ್ನ ರುಂಡ ಮುಂಡದಿಂದ ಬೇರ್ಪಟ್ಟಿತೆಂದು ತಿಳಿದುಕೋ. ನಾನಿನ್ನು ಬರ್ತೇನೆ ತಂಗಿ, ನಡಿಯಮ್ಮ ಹೋಗೋಣ.
ಏ ತಂದೆ ಮೌನೇಶ್ವರ, ನನ್ನ ಹೆಂಡತಿಯ ಸಾವಿಗೆ ಕಾರಣಾದವರನ್ನು ಸುಮ್ಮನೆ ಬಿಡಬೇಡ ತಂದೆ, ಸುಮ್ಮನೆ ಬಿಡಬೇಡ. ಅವರಿಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟು ನನ್ನ ಮೇಲೆ ಅನುಮಾನ ಪಟ್ಟ ಸುಮಂತನಿಗೆ ನಾನು ನಿರಪರಾಧಿ ಎಂದು ಪ್ರೂವ್ ಮಾಡಿ ಎಂದು ನಿನ್ನಲ್ಲಿ ಭಕ್ತಿ ಪೂರ್ವಕವಾಗಿ ಬೇಡಿಕೊಳ್ಳುತ್ತೇನೆ ತಂದೆ, ಬೇಡಿಕೊಳ್ಳುತ್ತೇನೆ.